ಮಲ್ಲಿಕಾ ಉಳ್ಳಾಲ್ ಬೈಲ್ ನೇತೃತ್ವದ ದಕ್ಷ್ ಪ್ಲೇ ಸ್ಕೂಲ್ ವತಿಯಿಂದ ಇತ್ತೀಚೆಗೆ ನಮ್ಮನ್ನಗಲಿದ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿನಮನದ ಕಾರ್ಯಕ್ರಮದ ಜೊತೆಗೆ ಗಿಡವೊಂದನ್ನು ನೆಟ್ಟು ವೃಕ್ಷ ನಮನ ಸಲ್ಲಿಸಲಾಗಿದೆ. ಪರಿಸರ ಪ್ರೇಮಿ ಮಾಧವ ಉಳ್ಳಾಲ್ ಅವರ ಜೊತೆಗೂಡಿ ವಿದ್ಯಾಸಂಸ್ಥೆಯ ಪುಟಾಣಿಗಳು ಗಿಡ ನೆಟ್ಟು ಸಂಭ್ರಮಿಸಿದರು. ಅತಿಥಿಗಳನ್ನು ಸಂಸ್ಥೆಯ ಮಲ್ಲಿಕಾ ಉಳ್ಳಾಲ್ ಬೈಲ್ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಇಂದೀಗ ದಕ್ಷ್ ಪ್ಲೇಸ್ ಪ್ಲೇ ಸ್ಕೂಲ್ Ullala ಬೈಲ್ ಇವರಿಂದ ಪದ್ಮಶ್ರೀ ಗೌರವಕ್ಕೆ ಪಾತ್ರರಾಗಿರುವ ಸಾಲು ಮರದ ತಿಮ್ಮಕ್ಕರ ಸವಿನೆನಪು ಹಾಗೂ ಅವರಿಗೆ ಅವರ ಸಾಧನೆಗೆ ಗೌರವ ಸಲ್ಲಿಸುವುದಕ್ಕೆ ಶಾಲೆ ನಮ್ಮ ದಕ್ಷ್ ಪ್ಲೇ ಸ್ಕೂಲ್ ಆವರಣದಲ್ಲಿ ಒಂದು ಗಿಡ ನಡೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ನಮ್ಮ ಊರಿನ ಗೌರವಾನ್ವಿತ ಶ್ರೀ ಮಾಧವ್ ಉಳ್ಳಾಲ್ ಪರಿಸರ ಪ್ರೇಮಿ ಹಾಗೂ ಕರ್ನಾಟಕ ರಾಜ್ಯ ರಾಜ್ಯ ಪ್ರಶಸ್ತಿ ಪುರಸ್ಕಾರರಾಗಿರುವ ಇವರಿಂದ ನಡೆಯಲಿದೆ. ಇಲ್ಲಿಗೆ ಆಗಮಿಸಿರುವ ಶ್ರೀ ಮಾಧವ್ ಉಳ್ಳಾಲ್ ರವರಿಗೆ ನಮ್ಮ ದಕ್ಷ್ ಪ್ಲೇ ಸ್ಕೂಲ್ ವತಿಯಿಂದ ಹಾಗೂ ಶಿಕ್ಷಕ್ ಶಿಕ್ಷಕರು, ಮಕ್ಕಳು ಹಾಗೂ ಹೆತ್ತವರ ವತಿಯಿಂದ ತುಂಬು ಹೃದಯದ ಸ್ವಾಗತಗಳು. ಹಾಗೆಯೇ ನಮ್ಮ ಶಾಲೆಯ ಶಿಷ್ಯ ಶಿಕ್ಷಕರಿಗೆ, ಹೆತ್ತವರಿಗೆ, ನನ್ನ ನೆಚ್ಚಿನ ಮಕ್ಕಳಿಗೆ ಹಾಗೂ ಹಬ್ಬಕ್ಕ ಚಾನೆಲ್ನ ರಾಜಣ್ಣ ಛಾಯಾಗ್ರಾಹಕರಿಗೆ ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇತ್ತೀಚೆಗೆ ಮರಗಳನ್ನು ಬೆಳೆಸುವುದಕ್ಕಿಂತಲೂ ಇತ್ತೀಚೆಗೆ ಮರಗಳನ್ನು ಬೆಳೆಸುವುದಕ್ಕಿಂತಲೂ ಮರಗಳನ್ನು ಕಡಿಯುವುದು ಜಾಸ್ತಿಯಾಗಿದೆ. ಪಕ್ಷಿ ಪ್ರಾಣಿಗಳಿಗೆ ವಾಸಿಸಲು ರಕ್ಷಣೆ ನೀಡುವುದಕ್ಕೆ ಹಾಗೂ ಮನುಷ್ಯರು ಉಸಿರಾಡಲು ಕೂಡ ಮರಗಳಿಂದ ತುಂಬಾನೇ ಅಗತ್ಯವಾಗಿದೆ. ಇಂತಹ ಮರಗಳಿಗೆ ಜೀವಿಸಲು ಹಾಗೂ ಮರ ಆರೈಕೆಯನ್ನು ಮಾಡುವ ಸಾಧನೆಗೈದಿರುವ ನಮ್ಮ ಭಾರತೀಯ ಮಹಿಳೆ, ಕರ್ನಾಟಕದ ರಾಜ್ಯದ ಸಾಲು ಮರದ ತಿಮ್ಮಕ್ಕ.
ಸಾಲುಮರದ ತಿಮ್ಮಕ್ಕ ಅವರ ಬಗ್ಗೆ ಮಾಧವ್ ಉಳ್ಳಾಲ್ ಮಕ್ಕಳ ಜೊತೆ ಮಾತನಾಡಿದರು.
ಸಾಲುಮರದ ತಿಮ್ಮಕ್ಕ ಇಡೀ ವಿಶ್ವಕ್ಕೆ ಪ್ರಕೃತಿಯ ಬಗ್ಗೆ ಒಂದು ಪ್ರೇರಣೆಯನ್ನು ಕೊಟ್ಟವರು. ನನಗೆ ಕೂಡ ಅವರು ನನ್ನ ಜೀವನದಲ್ಲಿ ಒಂದು ಪ್ರೇರಣೆಯನ್ನು ನಾನು ಅವರಿಂದ ಪಡ್ಕೊಂಡವರು. Mangalore ಇಗೆ ಬಂದಾಗ ಕೂಡ ನಮ್ಮ ಜೊತೆ ಆತ್ಮೀಯವಾಗಿ ಮಾತಾಡಿ ಗಿಡವನ್ನು ಉಳಿಸುವ ಬಗ್ಗೆ, ನೆಡುವ ಬಗ್ಗೆ ನಮಗೆ ಮಾರ್ಗದರ್ಶನವನ್ನು ಕೂಡ ಮಾಡಿದವರು. ಇವತ್ತು ಅವರಿಲ್ಲ ಅನ್ನುವಂಥದ್ದು ಈ ಭೂಮಿಗೆ ಯಾವುದು ದುಃಖದ ವಿಚಾರ ಆಗಿದ್ದರೂ ಕೂಡ ನಾವು ಅವರು ನೆಟ್ಟ ಮರಗಳನ್ನು ಉಳಿಸಿ ಬೆಳೆಸುವುದೇ ಅವರಿಗೆ ದೊಡ್ಡ ಅವರಿಗೆ ಕೊಡುವಂಥ ದೊಡ್ಡ ಗೌರವ ಅನ್ನುವಂಥದ್ದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ ಇವತ್ತು ದಕ್ಷ್ ಪ್ಲೇ ಸ್ಕೂಲ್ನ ಮಕ್ಕಳ ಜೊತೆಯಲ್ಲಿ ಅವರ ನೆನಪಿಗಾಗಿ ಒಂದು ಗಿಡವನ್ನು ನೆಟ್ಟು ಆ ಮರ ಹೆಮ್ಮರವಾಗಿ ನೋಡುವುದೇ ನಮಗೆ ಒಂದು ಖುಷಿ, ಅಥವಾ ಅದರಿಂದ ನಾವು ಅವರಿಗೆ ಸಲ್ಲಿಸ್ತಕ್ಕಂಥ ಒಂದು ನುಡಿ ನಮನ. ಎಲ್ಲಿಯೂ ಇಡೀ ದೇಶದಲ್ಲಿ ಅವರ ಬಗ್ಗೆ ಒಂದು ನುಡಿ ನುಡಿ ನಮನ ಕಾರ್ಯಕ್ರಮ ಆಗುವುದಿದ್ರೆ ಒಂದು ಅವರ ನೆಟ್ಟಂಥ ಅವರ ವಯಸ್ಸಿನಷ್ಟಾದರೂ ನೂರ ಹದಿನಾಲ್ಕು ಅಷ್ಟಾದರೂ ಗಿಡಗಳನ್ನು ನೆಟ್ಟು ಸಾಕುವಂಥದ್ದು ಅವರಿಗೆ ಸಲ್ಲಿಸುವ ಗೌರವ ಆಗಿದೆ. ನಾವು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಮಾತ್ರ ಅಲ್ಲ, ಮುಂದಿನ ದಿನದಲ್ಲಿ ವಿಶ್ವಕ್ಕೆ ತಾಪಮಾನವನ್ನು ಅಳಿಸುವಂಥದ್ದು, ಕ್ಲೈಮೇಟ್ ಚೇಂಜನ್ನು ನಿಯಂತ್ರಣಕ್ಕೆ ತರುವಂಥ ಕೆಲಸ ಕಾರ್ಯಗಳಲ್ಲಿ ಪರಿಸರದ ಕಾರ್ಯಕರ್ತರು ಎಲ್ಲರನ್ನು ಒಟ್ಟುಗೂಡಿಸಿ ಮಾಡ ಮಾಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ಈ ಮಕ್ಕಳಿಗೆ ಒಂದು ಪ್ರೇರಣೆಯಾಗಿ ಮಕ್ಕಳು ಕೂಡ ಇದರಿಂದ ಪ್ರೇರಣೆ ಪಡ್ಕೊಂಡು ಮುಂದಿನ ದಿನದಲ್ಲಿ ಪ್ರಕೃತಿ ಕಾರ್ಯಕ್ಕೆ ಜೋಡಣೆ ಆಗ್ತಾರೆ ಅನ್ನುವಂಥ ನಂಬಿಕೆ ನಮ್ಮದು. ಸಾಲುಮರ ತಿಮ್ಮಕ್ಕ ಅವರಿಗೆ ಈ ರೀತಿಯಾಗಿ ನುಡಿ ನಮನವನ್ನು ಸಲ್ಲಿಸತಕ್ಕಂಥ ದಕ್ಷ್ ಪ್ಲೇ ಸ್ಕೂಲ್ನ ಆಡಳಿತ ಸಿಬ್ಬಂದಿ ಮತ್ತು ಎಲ್ಲ ಶಿಕ್ಷಕರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ.
I love you, Thimmakka.
ಕೈ ಮೇಲೆ ಮಾಡಿ.
I love you Thimmakka.
ಹೀಗೆ. I love
Thimmakka.
ಶಾಲಾ ಶಿಕ್ಷಕಿ ಶಿಲ್ಪಾ ರಾಕೇಶ್ ಗಟ್ಟಿ ಧನ್ಯವಾದವಿತ್ತರು.